Hi friends, welcome back to our channel. ಇದು ಸಾಟರ್ಡೆ ಕಂಟಿನ್ಯೂಷನ್ ಲಾಗ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಸೊ ಆ ಲಾಗ್ ಇದು. ಸಾಟರ್ಡೆ ಸಂಜೆ ಏನೋ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಮ್ಮ ಆಂಟಿ ಮನೆಗೆ ಅಂತ ಹೇಳಿ ಬಂದ್ವಿ. ಎಲ್ಲರೂ ಕೂಡ ಬಂದ್ವಿ, ತಂಗಿ ತಂಗಿ ಗಂಡ, ಮಕ್ಕಳು ಮತ್ತು ಅಮ್ಮರೆಲ್ಲ ಬಂದ್ವಿ ಇಲ್ಲಿಗೆ. ಅವರು ಫೋನ್ ಮಾಡಿದರು, ಇನ್ನೇನು ಹಬ್ಬ ಮಾಡಿದ್ರಲ್ಲ, ಸೊ ಹಂಗಾಗಿ ಊಟ ಮಾಡ್ತೀರಂತೆ ಬನ್ನಿ ಅಂತ ಹೇಳಿಬಿಟ್ಟು, ಸೊ ಹಂಗಾಗಿ ಬಂದ್ವಿ. ಆ್ಯಕ್ಚುಲಿ ಇವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಿದ್ದು, ಬಟ್ ಈಗ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಸೊ ಹಂಗಾಗಿ ಹೊಸ ಮನೆ ಅಲ್ವಾ, ಹಂಗಾಗಿ ಸ್ವಲ್ಪ ಹಾಲೆಲ್ಲ ಉಗ್ಸ್ಕೊಂಡಿದ್ರಲ್ಲ, ಹಂಗಾಗಿ ಏನೇನೂ ಕೂಡ ಜೋಡಿಸ್ಕೊಂಡಿಲ್ಲ. ಹಾಗಾಗಿ ಫೋನ್ ಮಾಡಿದ್ರಲ್ಲ ಊಟಕ್ಕೆ ಅಂತ ಹೇಳಿ ಬಂದ್ವಿ. ಇಲ್ಲಿಂದ ಮುಗಿಸ್ಕೊಂಡು ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋದ್ವಿ. ಅಲ್ಲೇ ನಿಯರ್ ಇದೆ ನಮ್ಮ ಆಂಟಿ ಮನೆಯೂ ಕೂಡ. ಸೊ ನನ್ನ ತಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ, ಇಲ್ಲೇ ಮನ್ಕತ್ತೂರು ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ. ಇನ್ನೇನು ಕಾರಲ್ಲಲ್ವಾ, ಸೊ ನಡೀರಿ ಹೋಗಿ ಬರೋಣ, ಬೇಜಾರಾಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ. ಮಕ್ಕಳನ್ನು ಕೂರಿಸ್ಕೊಂಡು ಅಮ್ಮರು ಇಬ್ಬರು ಕೂಡ ಹೊರಟ್ವಿ. ನಿಯರ್ ಇದೆ ಅಲ್ಲೇ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ದೇವಸ್ಥಾನ ಅಂತೂ. ಆ್ಯಕ್ಚುಲಿ ನಮಗೂ ಕೂಡ ಮನ್ದೇವ್ರು ಆಗಬೇಕು. ಮನ್ದೇವರು ಅಂತ ಅಂದರೆ ಕಾಲಭೈರೇಶ್ವರ ಸ್ವಾಮಿ ಮನ್ದೇವರು. ಸೊ ಇಲ್ಲೇ ಇದೆಯಲ್ಲ ನಿಯರು ಮನ್ಕತ್ತೂರಲ್ಲಿ ಅಂತ ಹೇಳಿಬಿಟ್ಟು ಬಂದ್ವಿ.
ಎಲ್ಲ ಒಂದು ಆರು ಆರು ಆರ ಏಳು ಇದಾವೆ.
ಇದೇ ಫ್ರೆಂಡ್ಸ್ ಆ ದೇವಸ್ಥಾನ, ಮನ್ಕತ್ತೂರು ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಬಬ್ಲು ಕೈಯಲ್ಲಿ ಕಾಣಿಕೆ ಹಾಕಿಸಿದಾಳೆ ನನ್ನ ಮಗಳು. ಏನು ಪೂಜೆಗೆ ನನ್ನ ತಮ್ಮ ತಂದಿದ್ನಲ್ಲ, ಸೊ ಹಂಗಾಗಿ ಹಂಗೆ ಬಂದ್ವಿ.
ಚಿನ್ನಿ ಹಿಂಗೆ ಇಟ್ಕ, ನಾವು ಇಟ್ಕೊಂಡು ಆತ ಚಿನ್ನಿ. ಏಯ್ ಬಾರಿ ಆಚೆ ಬಾಬಾ.
Come come.
ನಾನು ಸ್ವಲ್ಪ.
Come.
ಸರಿ ಆಯಿತು. ಇನ್ನು ಫ್ರೆಂಡ್ಸ್, ನಾವು ಇಲ್ಲಿಗೆ ಬರ್ದಲೇ ತುಂಬ ದಿನ ಆಗೋಗಿತ್ತು. ತುಂಬ ದಿನ ಏನು ತುಂಬ ವರ್ಷಗಳೇ ಆಗೋಯ್ತು ಅಂತಲೇ ಹೇಳ್ಬೋದು. ನನ್ನ ಮಗಳು ಹುಟ್ಟೋಕ್ಕೂ ಮುಂಚೆ ನಾವು ಬಂದಿದ್ದು. ಅವಳು ಹುಟ್ಟಿದ ಮೇಲೆ ಒಂದು ಸತಿಯೂ ಬಂದಿಲ್ಲ, ಏಳೆಂಟು ವರ್ಷನೇ ಆಗೋಯ್ತು ಅಂತಲೇ ಹೇಳ್ಬೋದು. ಬರೋಕ್ಕೂ ಕೂಡ ಆಗಿರಲಿಲ್ಲ. ಅಲ್ಲೇ ನಿಯರ್ ಇತ್ತು, ಹೋಗೋಣ ಹೋಗೋಣ ಅಂತ ಅಂದ್ಕೊಂಡ್ರು ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ. ಇನ್ನು ನನ್ನ ತಮ್ಮ ಪೂಜೆ ಮಾಡಿಸ್ಬೇಕು ಗಾಡಿನ ಅಂತ ಅನ್ನಲ್ಲ, ಹಂಗಾಗಿ ಬನ್ನಿ ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ದೇವಸ್ಥಾನವಂತೂ ಆವಾಗಲೂ ಇವಾಗಲೂ ತುಂಬಾ ಮಾಡಿಫೈ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಟ್ಮಾಸ್ಫಿಯರ್ ಎಲ್ಲ ಸುತ್ತನೂ ಅಷ್ಟೇ. ಇನ್ನು ಹಿಂದೆ ಶಿವನ ವಿಗ್ರಹ ಆಗಿರ್ಬೋದು, ನಾಗರಕಲ್ಲಾಗಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಮತ್ತು ನಮಗೆ ಗೊತ್ತಿರಲಿಲ್ಲ ಇಲ್ಲಿ ಗೌರಮ್ಮನ ಕೂರಿಸಿದ್ದಾರೆ ಅಂತ ಹೇಳ್ಬಿಟ್ಟು, ಇಲ್ಲ ಅಂದಿದ್ರೆ ನಾವು ಮಡ್ಲಕ್ಕಿ ಕೂಡ ತಂದು ಹಾಕ್ಬೋದಿತ್ತು, ಬಟ್ ನಮಗೆ ಗೊತ್ತಿರಲಿಲ್ಲ. ಇನ್ನು ಗಣಪತಿನೂ ಕೂಡ ಕೂರಿಸಿದ್ರು, ಅಲ್ಲೂ ಕೂಡ ಭಜನೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇನ್ನು ಅವನು ನನ್ನ ತಮ್ಮ ಕಾರ್ನ ಪೂಜೆ ಮಾಡಿಸ್ಬೇಕಿತ್ತಲ್ಲ, ಸೊ ಹಂಗಾಗಿ ಪೂಜೆಗೆ ಹೇಳಿದ್ದ. ಅವನು ಸ್ವಲ್ಪ ಗಾಡಿ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿಬಿಟ್ಟು ಅಲ್ಲಿ ಟಿ ಟಿ ಗಾಡಿ ಅಲ್ಲೇ ನಿಯರ್ ನಿಂತಿದ್ದ. ಸೊ ಅವನ ಫ್ರೆಂಡು ನಮ್ಮನ್ನು ಕರ್ಕೊಂಬಂದರು ಅಲ್ಲೇ ಊರಲ್ಲೇ. ಅವನ ಫ್ರೆಂಡ್ ನಮ್ಮನ್ನು ಕರ್ಕೊಂಬಂದು ಇಲ್ಲಿ ದೇವಸ್ಥಾನ ಹತ್ರ ಬಿಟ್ಟು ಗಾಡಿನ ಪೂಜೆ ಮಾಡಿಸ್ತಿದ್ದ. ಅವನು ಈ ಥರ ಲಾಂಗ್ ಬಾಡಿಗೆ ಹೋಗೋದಾಯಿತು ಅಂತ ಅಂದರೆ ಹಿಂಗೆ ದೇವಸ್ಥಾನಕ್ಕೆ ಒಂದು ಸಲ ವಿಸಿಟ್ ಮಾಡ್ಕೊಂಡು ಪೂಜೆನ ಮಾಡಿಸ್ಕೊಂಬರ್ತಾನೆ. ಸೊ ಇದು ನನ್ನ ತಮ್ಮನ ಕಾರು. ಇನ್ನು ಈ ಕಡೆ ಅವನು ಫ್ರೆಂಡ್ಸ್ ಇಬ್ಬರು ಕಾರು. ಸೊ ಅವರೂ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ನಿಂತಿದ್ರು. ಸೊ ಅವನು ಹೋಗ್ತಾ ಇದ್ದಿದ್ದು ಗಾಡಿ ಬಂದ್ಬಿಟ್ಟು ಟಿ ಟಿ ಗಾಡೀಲಿ. ಇದು ಇನ್ನೇನು ಕರ್ಕ ತಗೊಂಬಂದಿದ್ನಲ್ಲ, ಹಂಗಾಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಪೂಜೆನ ಮಾಡಿಸ್ತಿದ್ದ. ಅವನು ರೆಗ್ಯುಲರಾಗಿ ಅಷ್ಟೇ ಫ್ರೆಂಡ್ಸ್, ಅವ್ನು ಏನಾದ್ರು ಈ ಥರ ಲಾಂಗ್ ಬಾಡಿಗೆಗಳು ಹೋಗೋದಾಯಿತು ಅಂದರೆ ಇನ್ನೇನು ಊರಿಗೆ ಹೋಗಬೇಕಿತ್ತು ಅಂಥ ಮೂಮೆಂಟಲ್ಲೂ ಅವನು ಆ್ಯಕ್ಚುಲಿ ಬೆಂಗಳೂರಲ್ಲಲ್ವ ಇರೋದು. ಸೊ ಇಲ್ಲಿಂದ ಬೆಂಗಳೂರಿಗೆ ಹೋಗಬೇಕು ಅಂತ ಇದ್ದಾಗಲೂ ಕೂಡ ಒಂದು ಸಲ ಪೂಜೆ ಮಾಡಿಸ್ಕೊಂಡು ಹೋಗ್ಬಿಡ್ತಾನೆ. ಇನ್ನು ಗಣಪತಿ ಇನ್ನೊಂದು ಕಡೆ ಮೆರವಣಿಗೆ ಬರ್ತಿತ್ತು, ಸೊ ಅದನ್ನು ಕೂಡ ಜಸ್ಟ್ ಕ್ಯಾಪ್ಚರ್ ಮಾಡ್ಕೊಂಡೆ. ಇದು ಇನ್ನು ಭಾನುವಾರ ಸಂಜೆ ವ್ಲಾಗು. ಮತ್ತು ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನೇನು ಊರಿಗೆ ಬಂತು ಅಂತ ಅಂದರೆ ಇನ್ನು ವೀಡಿಯೋ ಇನ್ನೆಲ್ಲಿ ಮಾಡೋಕ್ಕಾಗತ್ತೆ. ಪ್ರತಿ ಸಲ ಊರಿಗೆ ಬಂದಾಗಲೂ ಮಾಡೋಣ ಅಂದ್ಕೊಂಡಿರ್ತೀನಿ, ಬಟ್ ಮಾಡೋಕ್ಕಾಗಲ್ಲ. ಸೊ ಇದು ಶನಿವಾರದ ವ್ಲಾಗ್ ಮುಗೀತಲ್ಲ, ಇದು ಭಾನುವಾರ ಸಂಜೆ ವ್ಲಾಗು. ನಾನಿನ್ನು ನಮ್ಮಮ್ಮನ ಹತ್ರ ಎಣ್ಣೆನ ಹಚ್ಚಿಸ್ಕೊತಾ ಇದ್ದೆ. ತುಂಬ ದಿನಗಳಾಯಿತು ಈ ರೀತಿ ಎಣ್ಣೆ ಹಚ್ಚಿಸ್ಕೊಂಡಲೇ. ಅವರು ಕೂಡ ಈಗ ಊರಲ್ಲಿ ಇಲ್ಲಲ್ಲ, ಅವ್ರು ಇನ್ನೊಂದು ಕಡೆ ಇರ್ತಾರೆ. ಸೊ ಜಮೀನು ಹತ್ರ ಇರ್ತಾರಲ್ವ, ಹಾಗಾಗಿ ಎಣ್ಣೆನೇ ಹಚ್ಚಿಸ್ಕೊಂಡಿರಲಿಲ್ಲ. ಯಾ ನಾನೀಗಲೇ ತುಂಬ ದಿನಗಳೇ ಆಯಿತು. ಈಗ ನಮ್ಮ ಅಮ್ಮನ ಕೈಲಾರಾಗಲಿ ಇವ್ರ ಕೈಲಾರಾಗಲಿ ಎಣ್ಣೆ ಹಚ್ಚಿಸ್ಕೊಂಡಲೇ ನಾವು ನಾವೇ ಹಚ್ಕೊಳ್ತಾ ಇದ್ದು ಬರ್ತಿದ್ವಲ್ಲ. ಸೊ ಹಂಗಾಗಿ ಇವತ್ತಿತ್ತಲ್ಲ ಅಮ್ಮ ಎಣ್ಣೆ ಹಚ್ಚಮ್ಮ ಅಂತ ಹೇಳಿಬಿಟ್ಟು ಹಚ್ಚಿದ್ನಲ್ಲ. ಸೊ ಹಂಗಾಗಿ ಎರಡು ಜಡೆನೂ ಕೂಡ ಹಾಕಿದ್ರು. ಅಪ್ಪ ನನ್ನ ಕೂದಲಂತೂ ನೋಡೋಕ್ಕಾಗ್ತಿಲ್ಲ, ಹಂಗಾಗೋಗ್ಬಿಟ್ಟೈತೆ. ಎಷ್ಟು ದಪ್ಪ ಎಷ್ಟು ಉದ್ದ ಇತ್ತು, ಈಗಂತೂ ನೋಡೋಕ್ಕಾಗ್ತಿಲ್ಲ. ಆ್ಯಕ್ಚುಲಿ ಈಗ ಸ್ವಲ್ಪ ಗೀಸರ್ ನೀರು ಬೇರೆ ಅಲ್ವಾ, ಸೊ ಇನ್ನೂ ಕೂಡ ಏರ್ ಫಾಲ್ ಆಗ್ತಾಯಿತ್ತು. ಬಟ್ ಉದ್ದ ಏನೋ ಬಂದೈತೆ, ಬಟ್ ಸಿಕ್ಕಾಪಟ್ಟೆ ತಿನ್ನಾಗ್ಬಿಟ್ಟಿದೆ ಏರು. ಅದೇ ನಮ್ಮಮ್ಮ ಹೇಳ್ತಾಯಿದ್ರು, ಎಷ್ಟು ದಪ್ಪ ಇತ್ತು ಎಷ್ಟು ಉದ್ದ ಇತ್ತು ನಿನ್ನ ಏರು, ಹಿಂಗಾಗೋಗ್ಬಿಟ್ಟೈತಲ್ಲ ಅಂತ ಹೇಳ್ಬಿಟ್ಟು. ಸೊ ಅದೇನೇ ಇರಲಿ, ಈ ಥರ ಎರಡು ಜಡೆ ಹಾಕಿಸ್ಕೊಂಡಾಗ ಸ್ಕೂಲ್ ಡೇಸ್ ನಮಗೆ ನೆನಪಾಯಿತು. ನಮ್ಮಮ್ಮನೇ ಹಿಂಗೆ ಎಲ್ಲ ಬಾಚಿ ಕಳಿಸ್ತಾ ಇದ್ದಿದ್ದು.
ಸ್ಕೂಲ್ ಡೇಸಲ್ಲಿ ಮಾತ್ರ. ಇನ್ನೊಂದು ಕಾಲೇಜ್ ಲೆವೆಲಲ್ಲಿ ಅದೆಲ್ಲ ಇರಲಿಲ್ಲ, ಎರಡು ಪೋನಿ ಹಾಕ್ಕೊಂಬರೋ ಅಂಥದ್ದು. ಇನ್ನು ಸ್ಕೂಲಲ್ಲಿ ಮಾತ್ರ ಅವ್ರು ತಪ್ಪಿದರೆ ಇವ್ರು, ಇವ್ರು ತಪ್ಪಿದರೆ ಅವರು, ಯಾರು ಮನೇಲಿ ಇದ್ದೇ ಇರೋರಲ್ಲ. ಸೊ ಇವ್ರು ಹಾಕಿ ಕಳಿಸ್ಬಿಡೋರು. ಅದೆಲ್ಲ ನೆನಪಾಯ್ತು, ಅದೆಲ್ಲ ರೀಕ್ಯಾಪ್ ಆಯಿತು. ಅದನ್ನೇ ಹೇಳ್ಕೊಂಡು ನಗ್ತಾಯಿದ್ವಿ ಯಾವಾಗ ಸ್ಕೂಲ್ಗೆ ಹೋಗ್ಬೇಕಾರೆ. ಒಂದು ಮೂರು ನಾಲ್ಕು ಜನ ಹೆಣ್ಮಕ್ಳಲ್ವ ನಾವು, ಸೊ ಅವರಿಗೆಲ್ಲ ಹಾಕಿ ಕಳಿಸ್ಬೇಕಾಗಿತ್ತು. ಅದೆಲ್ಲ ಹಳೆ ನೆನಪೆಲ್ಲ ಕಾಡ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಆ ಸ್ಕೂಲ್ ಡೇಸ್ ನೆನಪೆಲ್ಲ ಮರ್ಕಳಿಸ್ತಾ ಅಂತ. ನಾನಿನ್ನು ನಮ್ಮಮ್ಮನ ಹತ್ರ ಎಣ್ಣೆನ ಹಚ್ಚಿಸ್ಕೊತಾ ಇದ್ದೆ. ತುಂಬ ದಿನಗಳಾಯಿತು ಈ ರೀತಿ ಎಣ್ಣೆ ಹಚ್ಚಿಸ್ಕೊಂಡಲೇ. ಅವರು ಕೂಡ ಈಗ ಊರಲ್ಲಿ ಇಲ್ಲಲ್ಲ, ಅವ್ರು ಇನ್ನೊಂದು ಕಡೆ ಇರ್ತಾರೆ. ಸೊ ಜಮೀನು ಹತ್ರ ಇರ್ತಾರಲ್ವ, ಹಾಗಾಗಿ ಎಣ್ಣೆನೇ ಹಚ್ಚಿಸ್ಕೊಂಡಿರಲಿಲ್ಲ. ಯಾ ನಾನೀಗಲೇ ತುಂಬ ದಿನಗಳೇ ಆಯಿತು. ಈಗ ನಮ್ಮ ಅಮ್ಮನ ಕೈಲಾರಾಗಲಿ ಇವ್ರ ಕೈಲಾರಾಗಲಿ ಎಣ್ಣೆ ಹಚ್ಚಿಸ್ಕೊಂತಲೇ ನಾವು ನಾವೇ ಹಚ್ಕೊಳ್ತಾ ಇದ್ದು ಬರ್ತಿದ್ವಲ್ಲ. ಸೊ ಹಂಗಾಗಿ ಇವತ್ತಿತ್ತಲ್ಲ ಅಮ್ಮ ಎಣ್ಣೆ ಹಚ್ಚಮ್ಮ ಅಂತ ಹೇಳಿಬಿಟ್ಟು ಹಚ್ಚಿದ್ನಲ್ಲ. ಸೊ ಹಂಗಾಗಿ ಎರಡು ಜಡೆನೂ ಕೂಡ ಹಾಕಿದ್ರು. ಅಪ್ಪ ನನ್ನ ಕೂದಲಂತೂ ನೋಡೋಕ್ಕಾಗ್ತಿಲ್ಲ, ಹಂಗಾಗೋಗ್ಬಿಟ್ಟೈತೆ. ಎಷ್ಟು ದಪ್ಪ ಎಷ್ಟು ಉದ್ದ ಇತ್ತು, ಈಗಂತೂ ನೋಡೋಕ್ಕಾಗ್ತಿಲ್ಲ. ಆ್ಯಕ್ಚುಲಿ ಈಗ ಸ್ವಲ್ಪ ಗೀಸರ್ ನೀರು ಬೇರೆ ಅಲ್ವಾ, ಸೊ ಇನ್ನೂ ಕೂಡ ಏರ್ ಫಾಲ್ ಆಗ್ತಾಯಿತ್ತು. ಬಟ್ ಉದ್ದ ಏನೋ ಬಂದೈತೆ, ಬಟ್ ಸಿಕ್ಕಾಪಟ್ಟೆ ತಿನ್ನಾಗ್ಬಿಟ್ಟಿದೆ ಏರು. ಅದೇ ನಮ್ಮಮ್ಮ ಹೇಳ್ತಾಯಿದ್ರು, ಎಷ್ಟು ದಪ್ಪ ಇತ್ತು, ಎಷ್ಟು ಉದ್ದ ಇತ್ತು ನಿನ್ನ ಏರು, ಹಿಂಗಾಗೋಗ್ಬಿಟ್ಟೈತಲ್ಲ ಅಂತ ಹೇಳ್ಬಿಟ್ಟು. ಸೊ ಅದೇನೇ ಇರಲಿ, ಈ ಥರ ಎರಡು ಜಡೆ ಹಾಕಿಸ್ಕೊಂಡಾಗ ಸ್ಕೂಲ್ ಡೇಸ್ ನಮಗೆ ನೆನಪಾಯಿತು. ನಮ್ಮಮ್ಮನೇ ಹಿಂಗೆ ಎಲ್ಲ ಬಾಚಿ ಕಳಿಸ್ತಾ ಇದ್ದಿದ್ದು ಸ್ಕೂಲ್ ಡೇಸಲ್ಲಿ ಮಾತ್ರ. ಇನ್ನೊಂದು ಕಾಲೇಜ್ ಲೆವೆಲಲ್ಲಿ ಅದೆಲ್ಲ ಇರಲಿಲ್ಲ, ಎರಡು ಪೋನಿ ಹಾಕ್ಕೊಂಬರೋ ಅಂಥದ್ದು. ಇನ್ನು ಸ್ಕೂಲಲ್ಲಿ ಮಾತ್ರ ಅವ್ರು ತಪ್ಪಿದರೆ ಇವ್ರು, ಇವ್ರು ತಪ್ಪಿದರೆ ಅವರು, ಯಾರು ಮನೇಲಿ ಇದ್ದೇ ಇರೋರಲ್ಲ. ಸೊ ಇವ್ರು ಹಾಕಿ ಕಳಿಸ್ಬಿಡೋರು. ಅದೆಲ್ಲ ನೆನಪಾಯ್ತು, ಅದೆಲ್ಲ ರೀಕ್ಯಾಪ್ ಆಯಿತು. ಅದನ್ನೇ ಹೇಳ್ಕೊಂಡು ನಗ್ತಾಯಿದ್ವಿ ಯಾವಾಗ ಸ್ಕೂಲ್ಗೆ ಹೋಗ್ಬೇಕಾರೆ. ಒಂದು ಮೂರು ನಾಲ್ಕು ಜನ ಹೆಣ್ಮಕ್ಳಲ್ವ ನಾವು, ಸೊ ಅವರಿಗೆಲ್ಲ ಹಾಕಿ ಕಳಿಸ್ಬೇಕಾಗಿತ್ತು. ಅದೆಲ್ಲ ಹಳೆ ನೆನಪೆಲ್ಲ ಕಾಡ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಆ ಸ್ಕೂಲ್ ಡೇಸ್ ನೆನಪೆಲ್ಲ ಮರ್ಕಳಿಸ್ತಾ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಥರ ಸ್ಕೂಲ್ ಡೇಸಲ್ಲಿ ಎರಡು ಜಡೆ ಹಾಕಿ ಕಳಿಸ್ತಾಯಿದ್ರು ಅದೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಯಾರೆಲ್ಲ ಈ ಥರ ಹಾಕ್ಕೊಂಡು ಹೋಗ್ತಿದ್ರಿ ಅಂತ ಹೇಳ್ಬಿಟ್ಟು. ಇನ್ನು ಜಸ್ಟ್ ನೋಡೋಕ್ಕೆ ಅಂತೇಳಿ ಹಾಕಿದ್ರು. ಇನ್ನು ಹೊರಗಡೆ ಸಂಜೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ತಲೆಗಿಲೆ ಬಾಚ್ಕೊಂಡು ಎಣ್ಣೆ ಹಚ್ಕೊಂಡು ಕೂತಿದ್ವಿ ಸುಮ್ಮನೆ. ಇನ್ನು ನಮ್ಮ ಮನೆಯವರು ಕೂಡ ಬರ್ತೀನಿ ಅಂತ ಹೇಳಿದರು. ಅವರು ಸಾಟರ್ಡೆ ಹಬ್ಬಕ್ಕೆ ಬಂದಿರಲಿಲ್ವಲ್ಲ, ಇನ್ನು ಭಾನುವಾರ ಸಂಜೆ ಬರ್ತೀನಿ ಕಣಮ್ಮ ಅಂತ ಹೇಳಿದರು. ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಎರಡು ಜಡೆ ಹಾಕೊಂಡಿದ್ದೆ ನೋಡ್ಬೇಕಿತ್ತು.
ಹೌದಾ?
ಅವ ಅಜ್ಜ
ನೋಡಲ್ಲ, ಆ ಕಡೆ ತಿರುಗು, ಆ ಕಡೆ ತಿರುಗು, ಆ ಕಡೆ ತಿರುಗಿ ನೋಡು.
ಆ ಕಡೆಗೆ ಹಿಂಗಲ್ಲ
ಅಲ್ಲಾಡಮ್ಮ ಅಲ್ಲಿ.
ಬಬ್ಲು, ನೀನು ನಂಗೆ ಎಳಿಬೇಡ ಕಣೋ ಅದನ್ನ.
ಬಾಯಿಗೆ ಹಾಕಂದ್ಯ.
ಎಲ್ಲಿ ಬಿಟ್ಟು ಬರ್ತಿ ಮಗ್ನೆ?
ಆ ಮನೆ ಯಾರ್ದು? ಯಾರ ಮನೆ ಅದು? ಯಾರ ಮನೆನವ?
ದಾಚಿ ಮನೆ.
ಯಾರ್ದದು? ಯಾರ್ದು ಅದು?
ಕಟ್ ಬರ್ತೀನಿ ತಡಿ,
ಹ್ಞೂ, ಕಟ್ಬಿಡು. ಹ್ಞೂ, ಸರಿ ಸರಿ ಬಿಡ್ತೀನಿ ನೋಡಿ, ಕಟ್.
ಸೈಡ್ ಬಿಡು.
ಸೈಡ್ ಬಿಡು, ಸೈಡ್. ಅಯ್ಯೋ ಸಾಯ್ತಾನೆ ಕಣ ಬೆಕ್ಕ.
ನಡಿ ನಡಿ, ಹೋಗ ಹೋಗ, ಹಣ್ಣು ಕಟ್ತಾನಲ್ಲಿ, ಹೋಗ ಹೋಗ, ಕಟ್ಬರ.
ಅಣ್ಣ ಅವನು.
ಹ್ಞೂ, ಕಟ್ಬರ. ಹ್ಞೂ.
ಇನ್ನು ಭಾನುವಾರ ಸಂಜೆ ನಮ್ಮ ಮನೆಯವರು ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಬಂದರು. ಚಿಕನ್ ಸಾಂಬಾರು, ರೈಸು, ಮುದ್ದೆ ಎಲ್ಲ ಮಾಡಿದ್ವಿ. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲಿ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ.